ಹೆಸರಣ್ಣ?
ಅಣ್ಣ, ನನ್ನ ಹೆಸರು ಗಂಗಾಧರ್ ಅಂತೇಳಿ.
ಊರಣ್ಣ?
ನಮ್ಮದು ಕೆರ್ರಂಬ್ರಣ, ಕೆರ ಬಳ್ಳಾರಿ, ಸಂಡೂರು ತಾಲೂಕು, ಬಳ್ಳಾರಿ ಜಿಲ್ಲೆ ನಮ್ಮದು.
ನಂಬರ್. ಯಾವ ತಾಲೂಕಣ್ಣ? ಬಳ್ಳಾರಿ ಜಿಲ್ಲೆ.
ಹಾಂ,
ಅಣ್ಣ, ನಮ್ಮ ಜರ್ಮನ್ ಆರ್ಗ್ಯಾನಿಕ್ ಕಂಪ್ನಿ ನಿಮ್ಗೆ ಹೆಂಗೆ ಗೊತ್ತಾಯ್ತಣ್ಣ?
ಅದು ಫೇಸ್ಬುಕ್ನ ನೋಡಿ ಇದು ಮಾಡಿದ್ದೀವಿ ಅಣ್ಣ.
ಫೇಸ್ಬುಕ್ನಲ್ಲಿ ನೋಡಿ ಫೋನ್ ಮಾಡಿದ್ರಿ.
ಹಾಂ, ಫೋನ್ ಮಾಡಿದ್ವಿ ಅಣ್ಣ.
ಫೋನ್ ಮಾಡಿದಾಗ ನಿಮ್ಮ ಹೊಲಕ್ಕೆ ಏನೇನಿತ್ತಣ್ಣ ರೋಗ?
ಮುದುರು ಇತ್ತು ಅಣ್ಣ, ಅದು ಭಾಳ ಮುದುರಿತ್ತು,
ಭಾಳ ಮುದ್ರಿತ್ತ? ಹ್ಞೂ. ಮತ್ತೆ ಇನ್ನು ದೋಮರಿದ್ದು, ಹಾಂ, ಅಪುಟ ಕಾಪು ಏನಿದ್ದಿಲ್ಲ ಅಣ್ಣ.
ದೋಮರಿ ಇದ್ವು. ಹ್ಞೂ, ಕಾಪು ಕಾಪು ಇದ್ದಿದ್ದಿಲ್ಲ.
ಹಾಗಾದ್ರೆ ಈಗ ನಮ್ಮ German organic company German organic ಕಂಪ್ನಿಯಿಂದ ಜರ್ಮನ್ ಆರ್ಗ್ಯಾನಿಕ್ ಕಂಪ್ನಿಯಿಂದ ನಾವು ಕೊಟ್ಟಂತ ಔಷಧ German Fighter ಮತ್ತೆ ಜರ್ಮನ್ Bramhas ಇವೆರಡು ಕೊಟ್ಟಿದ್ದೀನಿ ನಿಮಗೆ.
ಹಾಂ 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 ಹ್ಞೂ ಅಣ್ಣ.
ಅದು ಕೊಡದ ಮೇಲೆ ನಿಮ್ಮ ಹೊಲ ಹೇಗಿದೆ ಅಣ್ಣ ಈಗ?
ಇಲ್ಲ, ಕೆಲವೊಂದು ಮದ್ದು ಹೊಡೆದಿವಿ ಅಣ್ಣ, ಆದ್ರೆ ಕೆಲಸ ಮಾಡಿರ್ತಾ ಇಲ್ಲ, ಮಾಡಿದ್ದಿಲ್ಲ ಅದು.
ಹಿಂದೆ ಹಿಂದೆ ಬಾ ಬೇರೆ ಕಂಪ್ನಿ ಯಾವುದು?
ಹಿನ್ ಹಾಂ, ಹಿಂದೆ ಹೊಡೆದಿದ್ವಿ, ಬೇರೆ ಬೇರೆ ಕಂಪ್ನಿ ಎಲ್ಲ ಹೊಡೆದಿವಿ, ಕೆಲಸ ಮಾಡಿಲ್ಲ ಅದು.
ಹ್ಞೂ ಹ್ಞೂ ಅಣ್ಣ, ಹೌದು.
ಇವತ್ತು ಮೊನ್ನೆ ಸಾರು ಕೊಟ್ಟು ಹೊಡೆದಲ್ಲಿದ್ದ ಚೆನ್ನಾಗಿ ಆಗೈತೆ ಅದು.
ಹಾಂ, ನಮ್ಮ ಜರ್ಮನ್ ಆರ್ಗ್ಯಾನಿಕ್ ಕಂಪ್ನಿ ಔಷಧ ಹೊಡೆದ್ಮೇಲೆ ಈ ಗಿಡ ಹೀಗಾಗಿದೆ.
ಹಾಂ, ಚ ಹಾಂ, ಈಗ ಆಗಿದೆ, ರೋಗ ಏನಿಲ್ಲ ಅಣ್ಣ.
ಎಲ್ಲಾದ್ರೂ ರೋಗ ಇದೆ ಅಣ್ಣ? ಮುದ್ರೆಲ್ಲ ಕ್ಲಿಯರ್ ಆಗಿದೆ, ಕಾಪು ಚಿಗುರು ಚೆನ್ನಾಗಿ ಬಂದಿದೆ.
ಮುದ್ದು. ಹಾಂ ಅಣ್ಣ. ಹಾಂ ಹ್ಞೂ ಅಣ್ಣ.
ಹಾಂ, ಈಗ ಹೊಡೆದು ಇದಕ್ಕೆ ಐದನೇ ದಿವಸ ನಿಮಗೆ ಇದು ಎಷ್ಟು ದಿವಸದಲ್ಲಿ ರಿಸಲ್ಟ್ ಗೊತ್ತಾಯ್ತಣ್ಣ ನಿಮಗೆ?
ಹಾಂ, ಐದನೇ ದಿವಸ. ನಾ ಐದು ದಿವ್ಸದಾಗ ಗೊತ್ತಾಗ್ಬಿಡ್ತ.
ಐದು ದಿವಸದಲ್ಲಿ ರಿಸಲ್ಟ್ ಗೊತ್ತಾಯ್ತು.
ಹ್ಞೂ,
ಈಗ ನಿಮಗೆ ನಮ್ಮ ಕಂಪ್ನಿದು ಔಷಧ ಹೆಂಗ್ ಅನಿಸ್ತಿದೆ ಅಣ್ಣ?
ಚೆನ್ನಾಗಿ ಅನ್ನಿಸ್ತದಣ್ಣ ಒಟ್ಟು.
ಚೆನ್ನಾಗಿ ಅನಿಸ್ತದೆ.
ಹ್ಞೂ, ನಮಗೆ ಕೆಲಸ ಮಾಡಿದ.
ನಿಮಗೆ ಕೆಲಸ ಮಾಡಿದೆ, ಉತ್ತಮ ಆಗೈತೆ ನಮ್ಮ ಕಂಪ್ನಿದು.
ಹ್ಞೂ,
ನಮ್ಮ ಕಂಪ್ನಿ ಎಷ್ಟು ಚೆನ್ನಾಗಿದೆ ಅಣ್ಣ.
ಹಾಂ, ಚೆನ್ನಾಗಿದೆ ಅಣ್ಣ.
ಹಾಗಾದ್ರೆ ನೀವು ಒಂದು ನಾಲ್ಕು ತಲ್ಲಿ ಹೇಳ್ಬೇಕು, ಒಂದು ನಾಲ್ಕು ಜನಕ್ಕೆ ಕಳಿಸಿ ಇದು ಮಾಡ್ಬೇಕಣ್ಣ.
ಹೇಳ್ತೀವಣ್ಣ. ಆಯ್ತಣ್ಣ, ಹೇಳ್ತೀವಿ.
ಓಕೆ, ಚೆನ್ನಾಗಿ ಅನಿಸಿದೆ. ಓಕೆ, ಮುದುರು ಕ್ಲಿಯರ್ ಆಗೈತೆ, ಕಾಪು ಚಿಗುರು ಎಲ್ಲ ಬಂದಿದೆ.
ನಿಮ್ಮ ಕಾಪುನು ಬಂದಿದ್ದಣ್ಣ, ಗಿಡ ಕೂಡ ಕ್ಲಿಯರ್ ಆಗಿದ್ದಣ್ಣ ಅದು.
ಹ್ಮ್.